ಮಾನ್ಯ ರೈತ ಬಾಂಧವರೇ, ದಿನಾಂಕ 6.9.2024ರ ಇದೇ ತಿಂಗಳ ಶುಕ್ರವಾರದಂದು ಚಳ್ಳಕೆರೆಯಲ್ಲಿ ರೈತ ಸಂಘದಿಂದ ಬೃಹತ್ ಪ್ರತಿಭಟನೆ. ವಿದ್ಯುತ್ ಇಲಾಖೆಯ ಖಾಸಗೀಕರಣವನ್ನು ವಿರೋಧಿಸಿ ಮತ್ತು ಪಂಪ್ಸೆಟ್ಗಳ ಅಕ್ರಮ ಸಕ್ರಮ ಕುರಿತು ರೈತರ ಹಲವು ಹಕ್ಕೊತ್ತಾಯಗಳನ್ನು ಮಂಡಿಸುತ್ತಾ ಬಳ್ಳಾರಿ ರಸ್ತೆಯಲ್ಲಿರುವ ಚಳ್ಳಕೆರಮ್ಮ ದೇವಸ್ಥಾನದಿಂದ ಪ್ರಾರಂಭವಾಗುವ ಪ್ರತಿಭಟನಾ ಮೆರವಣಿಗೆ ಚಿತ್ರದುರ್ಗ ರಸ್ತೆಯಲ್ಲಿರುವ ವಿದ್ಯುತ್ ಇಲಾಖೆಯ ಕಚೇರಿಯ ಎದುರುಗಡೆ ಬೃಹತ್ ಪ್ರತಿಭಟನೆ ನಡೆಯಲಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ರೈತ ಬಂಧುಗಳು ಆಗಮಿಸಿ ಈ ಕಾರ್ಯಕ್ರಮವನ್ನು, ನಿಮ್ಮದೇ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಮನವಿ.
ದೇಶಕ್ಕೆ ಹಬ್ಬುವಂತ ಪ್ರಚಾರವನ್ನು ಕೊಡ್ತಕ್ಕಂಥ ಒಂದು ಪತ್ರಿಕಾಗೋಷ್ಠಿಯ ಉದ್ದೇಶ ಏನು, ಚಳ್ಳಕೆರೆ ನಮ್ಮ ಇಡೀ ಕರ್ನಾಟಕ ರಾಜ್ಯದ ಏನು ವಿದ್ಯುತ್ ಶಕ್ತಿ ಏನಿದೆ, ಇದು ಬಹಳ ವರ್ಷಗಳಿಂದ ರೈತರಿಗೆ ಮಾರಕವಾಗಿ ಬರ್ತಕ್ಕಂಥ ಒಂದು ವಿದ್ಯುತ್ ಶಕ್ತಿ ಸಮಸ್ಯೆ ಏನು KPTCL ಅವರು ಯಾರ ಗಮನಕ್ಕೆ ತಾರದೆ ಅವರು RR ನಂಬರನ್ನು ಆಧಾರ್ ಕಾರ್ಡ್ಗೆ ಲಿಂಕ್ ಮಾಡಿ ಅವರ ಹುನ್ನಾರಗಳು ಏನನ್ನೋದು ಯಾರಿಗೂ ಗೊತ್ತಾಗುತ್ತು ಆ ವಿದ್ಯುತ್ ಶಕ್ತಿ ಇಲಾಖೆ ಒಳಗಡೆ ನಡೀತಾ ಇದೆ. ಆ ಕಾರಣ ನಾವು ಇದನ್ನು ಬಹಳ ವಿರೋಧ ಮಾಡ್ತಾ ಇದ್ದೀವಿ. ಯಾಕಪ್ಪ ಅಂದರೆ ಹಿಂದೆ 2000 ಇಸ್ವಿ ಒಳಗಡೆ ಏನು ಅವತ್ತು ಕೂಡ ನಮ್ಮ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರನೇ ಇತ್ತು. ಅವತ್ತು ಮಾನ್ಯ ಸರ್ಕಾರದ ಜವಾಬ್ದಾರಿಯನ್ನು ಹೊತ್ತಿದ್ರು. ಅವತ್ತು ಏನು KEB ಅಂತ ಏನು ನಾಮಕರಣ ಮಾಡ್ಕೊಂಡಿದ್ರು, ಅದನ್ನ ಅವತ್ತು ಕೂಡ ಖಾಸೀಕರಣ ಮಾಡಲಿಕ್ಕೆ ಬಹಳ ತುದಿಗಾಲ ಮೇಲೆ ನಿಂತು ಅವತ್ತು ಖಾಸೀಕರಣ ಮಾಡಲಿಕ್ಕೆ ಬಹಳ ನಾವು ನಮ್ಮ ರೈತ ಸಂಘದಿಂದ ಬಹಳಷ್ಟು ಚಳವಳಿಗಳನ್ನು ಮಾಡಿ ಬೆಂಗಳೂರು ಕಾವೇರಿ ಭವನದ ಮುಂದೆ ಸತತವಾಗಿ ಒಂದು ತಿಂಗಳು ಚಳವಳಿಗಳನ್ನು ಮಾಡಿ ಏನು ರೈತರ ಮೇಲೆ ಕೇಸ್ ಹಾಕ್ತಕ್ಕಂಥದ್ದು, ಇಂಥ ಒಂದು ದುರಾಡಳಿತವನ್ನ ವಿದ್ಯುತ್ ಶಕ್ತಿ ಮಾಡ್ತಾ ಇತ್ತು. ಅದಕ್ಕೋಸ್ಕರ ನಾವು ಅವತ್ತಿನ ಏನು ಖಾಸೀಕರಣ ಮಾಡಲಿಕ್ಕೆ ಹೊರಟಿತ್ತು, ಅದರ ವಿರುದ್ಧ ನಾವು ಚಳವಳಿಗಳ ಹೋರಾಟ ಸತ್ಯಾಗ್ರಹಗಳನ್ನು ಮಾಡಿ ಅದನ್ನ ವಾಪಸ್ ತಗೊಳ್ಳೋಕ್ಕೆ ವ್ಯವಸ್ಥೆ ಮಾಡಿದ್ವಿ. ಆಗ ಸರ್ಕಾರಗಳು ಏನು ಮಾಡಿದ್ವಪ್ಪ ಅಂದ್ರೆ 5